ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘದಿಂದ ಯುವಕನಿಗೆ ವೀಲ್ ಚೇರ್ ವಿತರಣೆ. ಮಹಾಂತೇಶ್ ನಗರದ ಸಮರ್ಥ ಸ್ವಸಹಾಯ ಸಂಘದ ಸದಸ್ಯರಾದ ಲೀಲಾ ಅವರ ಮಗ ಸಂಜಯ್ ಹುಟ್ಟಿನಿಂದಲೇ ಅಂಗವಿಕಲರಾಗಿದ್ದು, ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಸಂಜಯ್ ನಡೆದಾಡಲು ಸಾಧ್ಯವಾಗದೆ ಮನೆಯ ಒಳಗಡೆನೆ ಮಲಗಿದ್ದಲ್ಲೇ ಇದ್ದರು. ಬಡತನದಲ್ಲಿ ಇರುವ ಕೂಲಿ ಮಾಡಿ ಜೀವನ ಸಾಗಿಸುತ್ತಿದ್ದು, ವೀಲ್ ಚೇರ್ನಂತಹ ಸಲಕರಣೆ ತೆಗೆದುಕೊಳ್ಳುವಷ್ಟು ಆರ್ಥಿಕ ಸಬಲತೆ ಇಲ್ಲದೆ ಇರುವುದನ್ನು ಗಮನಿಸಿ ಇವರಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ವಿಶೇಷ ಕಾರ್ಯಕ್ರಮವಾದ ಜನಮಂಗಲ ಕಾರ್ಯಕ್ರಮದಡಿಯಲ್ಲಿ ವೀಲ್ ಚೇರ್ ಒದಗಿಸಿದ್ರು. ಈ ಸಲಕರಣೆಯನ್ನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬೆಳಗಾವಿ ಜಿಲ್ಲೆಯ ಖಾಸ್ಬಾಗ್ ವಿಭಾಗದ ಯೋಜನಾಧಿಕಾರಿ ಸುಭಾಷ್ ಪಿಸಿ ಅವರು ಫಲಾನುಭವಿಗೆ ಹಸ್ತಾಂತರಿಸಿದ್ರು. ವಲಯ ಮೇಲ್ವಿಚಾರಕರಾದ ಭರತ್ ಉಳ್ಳೂರು, ಸೇವಾ ಪ್ರತಿನಿಧಿ ಶಶಿಕಲಾ ಹಾಗೂ ಒಕ್ಕೂಟದ ಸದಸ್ಯರು ಉಪಸ್ಥಿತರಿದ್ದರು.
ಬದುಕು ಎಲ್ಲರಿಗೂ ಒಂದೇ ಥರ ಇರಲ್ಲ.
ಶಶಿಕಲಾ ಮೇಡಮ್ ಅಮ್ಮ ಅಂತ ಕರೀತಾರೆ ಸರ್ ಅವ್ರನ್ನ. ಮಳೆಯಲ್ಲಿ ನಿಂತಿದ್ರೆ ಅವ್ರು ಒಳಕರಿ ಒಳಕರಿ ಅಂತ.
ಹೌದಾ? ಅದೇ.
ಅವ್ರನ್ನೂ ಭಾಳ ಹಚ್ಕೊಂಡೆ ನಾನು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.